ರೈತ ಮತ್ತು ನೇಕಾರ ಮುಖಂಡರಿಂದ ಸಿಎಂಗೆ ಮನವಿ. ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಗ್ರಾಮದಲ್ಲಿ ಸರ್ವಧರ್ಮ ಸಮ್ಮೇಳನಕ್ಕೆ ಆಗಮಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಲು ರೈತ ಮತ್ತು ನೇಕಾರ ಮುಖಂಡರು ಆಗಮಿಸಿದ್ರು. ತಲೆ ಸುಡುವ ಬಿಸಿಲ ನಡುವೆ ಲಕ್ಷಾಂತರ ಭಕ್ತರು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಅಕ್ಟೋಬರ್ 13 ಸೋಮವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ನೇಕಾರ ಮುಖಂಡ ಶಿವಲಿಂಗ್ ತಿರ್ಕಿ ಒತ್ತಾಯಿಸಿ, ರಾಜ್ಯದಲ್ಲಿ 55 ಜನ ನೇಕಾರರು ಆತ್ಮಹತ್ಯೆಗೊಳಗಾಗಿದ್ದು, ಅದರಲ್ಲಿ ಅನೇಕ ಪ್ರಕರಣಗಳು ಇತ್ಯರ್ಥವಾಗದೆ ಪರಿಹಾರ ಬಂದಿರುವುದಿಲ್ಲ, ಪರಿಹಾರ ಕೊಡಬೇಕು ಹಾಗೂ ನೇಕಾರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ಹನುಮಂತ ಮಗದುಂ, ರಾಜು ನದಾಫ್ ಆಗ್ರಹಿಸಿ, ಮಳೆ ಹೆಚ್ಚಾದ ಪರಿಣಾಮ ಉಳ್ಳಾಗಡ್ಡಿ ಬೆಳೆ ಹಾನಿಗೊಳಗಾಗಿದೆ. 2021-22ನೇ ಸಾಲಿನಲ್ಲಿ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳಲ್ಲಿ ಬಾಕಿ ಉಳಿದ ಕಬ್ಬು ಬೆಳೆ ಹಣ ರೂಪಾಯಿ 62ರಂತೆ ಜಮೆ ಮಾಡಬೇಕು. ಪ್ರಸ್ತುತ ಪ್ರತಿ ಟನ್ಗೆ 4,000 ರೂಪಾಯಿ ದರವನ್ನು ನಿಗದಿಗೊಳಿಸಬೇಕು. ಹಾಗೆ ವೆಂಕಟೇಶ್ವರ ಏತ ನೀರಾವರಿ ಕಾಮಗಾರಿ ಬೇಗನೆ ಮುಗಿಸಿದ್ರೆ ಈ ಭಾಗದ ರೈತರಿಗೆ ಅನುಕೂಲವಾಗಲಿದೆ ಎಂದು ಒತ್ತಾಯಿಸಿದರು. ಇದೇ ಸಿಎಂ ಕಾರ್ಯಕ್ರಮಕ್ಕೆ ಜನಸ್ತೋಮ ಹರಿದು ಬಂದಿತ್ತು. ಮಠಕ್ಕೆ ಬಂದಂತಹ ಭಕ್ತರು ಸೇರಿದಂತೆ ಸಾರ್ವಜನಿಕರು ಧರಿಸಿದ ಕರಿದಾರವನ್ನ ಮಠದ ಕಾರ್ಯಕರ್ತರು ಕಟ್ ಮಾಡುವ ಸಂಪ್ರದಾಯವೂ ಕೂಡ ನಡೆಯಿತು. ಕೆಲವೊಬ್ಬರು ತಾವು ನಂಬಿದ ಕರಿದಾರವನ್ನ ತಮ್ಮ ಬಳಿಯಲ್ಲಿ ಇಟ್ಟುಕೊಂಡು ಹೋಗುವ ದೃಶ್ಯಗಳು ಕೂಡ ಕಂಡು ಬಂದವು.
ನಮ್ಮ ಮನೆಯವರು ಆತ್ಮಹತ್ಯೆ ಮಾಡ್ಕೊಂಡು ತೀರ್ಕೊಂಡಿದ್ದಾರೆ. ನಮಗೆ ಸಾಲದ ಒತ್ತಡ ಭಾಳ ಆಗಿದೆ. ಆದ್ದರಿಂದ ನಮ್ಮ ಮಕ್ಕಳಿಗೆ ಎಜುಕೇಷನ್, ಸಾಲ, ಶಿಕ್ಷಣ ಕಲಿಸಬೇಕಾದ್ರೆ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ನಾ ಎರಡು ಮಕ್ಕಳು ಕರ್ಕೊಂಡು ಹೊಟ್ಟೆ ತುಂಬಿಕೊಂಡು ಭಾಳ ಕಷ್ಟ ಆಗ್ತಿದೆ. ಸಾಲಗಾರ ಬಂದು ಇನ್ನೂ ಬಂದು ನಮ್ಮನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ನೀವೆಲ್ಲರೂ ನನ್ನ ಕೂಡಿ ಸಹಾಯ ಮಾಡಬೇಕು. ನಮ್ಮ ಆತ್ಮಹತ್ಯೆ ಕೇಸ್ನಿಂದ ನಮ್ಮನ್ನು ಬಿಡುಗಡೆ ಮಾಡಿ ನಮ್ಮನ್ನು ಇದು ಮಾಡಿ ಕೇಳ್ತಾ ಇದ್ದೀನಿ. ಆದಷ್ಟು ಬೇಗ ನಮಗೆ ಸಾಲವನ್ನು ಮುಟ್ಟಿಸಲಿಕ್ಕೆ ನೀವು ಸಹಾಯ ಮಾಡಿ, ನೇಕಾರರಿಂದ ಆತ್ಮಹತ್ಯೆ ಮಾಡ್ಕೊಂಡು ನಮಗೆ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ರೂಪಾ ಮುಂಡನೂರು.
ಮುಂಡೂರು.
ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗೆ ಇವತ್ತು ನಾವು ಮನವಿ ಮೂಲಕ ಒತ್ತಾಯ ಮಾಡಕ್ಕೆ ಬಂದೀವಿ. ಅನೇಕ ದಿನಗಳಿಂದ ರಾಜ್ಯದಲ್ಲಿರುವಂಥ ನೇಕಾರರು ಆರ್ಥಿಕವಾಗಿ ಹೊರೆಯಿಂದ 55 ಜನ ಆತ್ಮಹತ್ಯೆ ಮಾಡ್ಕೊಂಡಾರ. ಅದರಲ್ಲಿ ಅನೇಕ ಪ್ರಕರಣಗಳು ಇನ್ನೂ ಇತ್ಯರ್ಥ ಆಗಿ ಅವರಿಗೆ ಪರಿಹಾರ ಒದಗಿಸಲಾಗಿಲ್ಲ. ಅದಕ್ಕೆ ಅದನ್ನು ಪರಿಹಾರ ಒದಗಿಸಬೇಕು. ಜೊತೆಗೆ ಕಟ್ಟಡ ಕಾರ್ಮಿಕ ಮಾದರಿ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸಿ ನಮಗೆ ಕಾರ್ಡ್ಗಳನ್ನು ಹಂಚಿಕೆ ಮಾಡಬೇಕು. ಆಮೇಲೆ ಈ ಸಾಲದ ಹೊರೆಯಿಂದ ಸಾಕಷ್ಟು ತೊಂದರೆ ಆಗ್ತೈತಿ. ರಾಜ್ಯದಲ್ಲಿರುವಂತಹ ಎಲ್ಲ ನೇಕಾರರ ಒಂದು ಬಾರಿ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಹಾಗೇನೆ ನೂರಾರು ಜನ ಏನು ಇವತ್ತು ನೇಕಾರಿಕೆ ಮಾಡಕತ್ತಾರ, ಅವ್ರಿಗೆ ನಿವೇಶನಗಳಿಲ್ಲ, ಇರಾಕ್ ಮನೆಗಳಿಲ್ಲ, ಬಾಡಿಗೆ ಕಟ್ಕಿಸಿಂದ ಅವ್ರು ಉಪಜೀವನ ಮಾಡೋಕ್ಕಾಗಲ್ತು. ಅಂಥವ್ರನ್ನ ಪರಿಶೀಲನೆ ಮಾಡಿ ನಿವೇಶನಗಳ ಹಂಚಿಕೆ ಆಗಬೇಕು. ಗದಗ ಬೆಟಗೇರಿ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬೆಳಗಾವಿ ಇರ್ಬೋದು, ಇನ್ನೂ ಬೇರೆ ಜಿಲ್ಲೆಗಳಲ್ಲಿ KHDC ನೇಕಾರರು, ಆಮೇಲೆ ವಿದ್ಯುತ್ ಚಾಲಿತ ನೇಕಾರರು, ಕೂಲಿ ಕಾರ್ಮಿಕ ನೇಕಾರರು ಸಾಕಷ್ಟು ನಿವೇಶನ ಇಲ್ಲ, ಅವರಿಗೆಲ್ಲ ನಿವೇಶನಗಳನ್ನು ಒದಗಿಸಬೇಕು. 55 ವರ್ಷ ಮೇಲ್ಪಟ್ಟಂಥ ನೇಕಾರರಿಗೆ ಕನಿಷ್ಠ 5,000 ರೂಪಾಯಿ ಮಾಸಾಶನವನ್ನು ಜಾರಿ ಮಾಡ್ಬೇಕಂತೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತೀವಿ.
ನಮಸ್ಕಾರ. ಇವತ್ತಿನ ದಿನ ಬಾಗಲಕೋಟೆ ಜಿಲ್ಲೆ ಬಂಡಿಗಣಿ ಒಳಗೆ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದಿದ್ದರು, ಸ್ವಾಗತ. ಒಂದೇ ನಮ್ಗೆ ಅಸಮಾಧಾನ ರೈತರಿಗೆ ತಿಳಿತಂದ್ರೆ, ನಾವು ತೊಗೊಂಬಂದಂಥ ಈ ಜಿಲ್ಲೆಗೆ ಏನು ಮುಖ್ಯಮಂತ್ರಿಗಳು ಬರ್ಲಾತ್ತಾರಲ್ಲ, ನಮ್ಮ ರೈತರ ಅಳಲ್ಲ ಏನು ಅನ್ನುವಂಥದ್ದು ನಾವು ಒಂದು ಮನವಿ ಮುಖಾಂತರ ಕೊಡ್ಬೇಕಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ನಾವು ತಿಳಿಸಿದ್ದೆವು. ಅವ್ರೇನ ತಿಳಿತಂದ್ರೆ, ಇಲ್ಲ ನೀವು 2:30ಗೆ ಹೋಗಾಗ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ನಮ್ಮದು ಒಂದೇ ವಿನಂತಿ, ನಮ್ಮ ಅಳಲನ್ನು ಈ ರಾಜ್ಯದ ಮುಖ್ಯಮಂತ್ರಿ ರೈತರ ಪರವಾಗಿದ್ರ ತಿಳಿತಂದ್ರೆ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ಒಂದು ವೇಳೆ ಆ ಮನವಿಯನ್ನು ತಗೋದು ಹೋದ್ರ ಅಂತ ಹೇಳ್ತಂದ್ರೆ ರಾಜ್ಯದ ರೈತರಿಗೆ ಮಾಡುವಂಥ ಇದು ದ್ರೋಹ ಅಂತೇಳಿ ಹೇಳಕ್ ಬಯಸ್ತೀನಿ.
ನಿಮ್ಮ ಬೇಡಿಕೆ ಏನು?
ನಮ್ಮ ಬೇಡಿಕೆ ಇದು, ಇವತ್ತು ಉಳ್ಳಾಗಡ್ಡಿ ಏನೈತಿ, ಮಳೆ ಹೆಚ್ಚಾಗಿ ಹಾನಿ ಆಗೈತಿ. ಅದು ಮಾರ್ಕೆಟ್ಗೆ ಹೋದ್ರೆ ತಿಳಿತಂದ್ರೆ ನಾವು ಬಾಡಿಗೆ ಸುಧಾ ಕೊಡ್ಲಾರ್ದಂಥ ಪರಿಸ್ಥಿತಿ ಐತಿ ಒಂದನೇದು. ಇನ್ನು ಕಬ್ಬಿನ ಬಿಲ್ ಏನೈತಿ ಐತ್ಲೆ, ಪ್ರತಿ ವರ್ಷ ದರ ಸರಿ ಏನು ಹೋರಾಟ ನಡೆಯತೈತಿ. ಈ ಕಬ್ಬಿನ ಬಿಲ್ಲಿಗೆ ಕನಿಷ್ಠ ನಮಗೆ ಒಂದು 4,000 ಒಂದು ಟನ್ ಕಬ್ಬಿ ಕೊಡಬೇಕು. ರಾಜ್ಯದ ಮುಖ್ಯಮಂತ್ರಿಗಳು ಏನು 2013 ಕೊಟ್ಟಲ್ಲ, ಅದೇ ರೀತಿ ಕನಿಷ್ಠ ಟನ್ನಿಗೆ ಒಂದು 500 ರೂಪಾಯಿ ಕೊಡ್ಲಿ ಅಂತೇಳಿ ನಮ್ಮ ಬೇಡಿಕೆ ಐತಿ. ರಾಜು ನದಾಫ್, ರೈತ ಮುಖಂಡರು, ಜಮಖಂಡಿ.
ನಮಸ್ಕಾರ. 21-22ನೇ ಸಾಲಿನ ಈ 62 ರೂಪಾಯಿಯನ್ನು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನ ಅನೇಕ ಸಕ್ಕರೆ ಕಾರ್ಖಾನೆಗಳು ಬಾಕಿ ಉಳಿಸಿಕೊಂಡಿವೆ. ಆ ಬಿಲ್ಲನ್ನು ನಮ್ಮ ಎಲ್ಲ ರೈತರಿಗೆ ಒಂದು ಜಮಾ ಕೊಡಬೇಕು. ಮತ್ತು ಕಳೆದ ಸೀಸನ್ನಲ್ಲಿ ನಮ್ಮ ಕಬ್ಬಿಗೆ 3,000 ರೂಪಾಯಿ ಬೆಲೆ ಕೊಟ್ಟಿದ್ದಾರೆ. ಇನ್ನು 200 ರೂಪಾಯಿ ಎರಡನೇ ಕಂತಿನ ಹಣವಾಗಿ ಕೊಡಬೇಕು. ಪ್ರಸಕ್ತ ಹಂಗಾಮಿನ ಅಲ್ಲಿ ಒಂದು 4,000 ರೂಪಾಯಿಯನ್ನು ನಮ್ಮ ರೈತರು ಬೇಡಿಕೆ ಇರ್ತದೆ. ಆದ ಕಾರಣ ಯಾಕಂದರೆ ನಮ್ಮ ಸತತ 10 ವರ್ಷದಿಂದ ನಮ್ಮ ಕಬ್ಬಿನ ದರ ಏರಿಲ್ಲ, ಕಬ್ಬಿನ ಖರ್ಚು ಹೆಚ್ಚಾಗೈತಿ, ಕಬ್ಬಿನ ದರ ಏರಿಲ್ಲ. ಅದಕ್ಕೆ ನಮ್ಮ ರೈತರಿಗೆ ಸಾಲವಲ್ದು. ಈ ವರ್ಷ 4,000 ರೂಪಾಯಿ ಕೊಡಬೇಕನ್ನುವಂಥ ಒತ್ತಾಯವನ್ನು ನಮ್ಮ ಕಬ್ಬು ಬೆಳೆಗಾರ ಸಂಘ ಹಾಗೂ ರೈತ ಸಂಘದಿಂದ ಒತ್ತಾಯಪಡಿಸ್ತೀವಿ. ಈ ರೀತಿ ನಮ್ಮ ಬೇಡಿಕೆಗಳು ಇರುವುದರಿಂದ ಹಾಗೂ ಮತ್ತು ಹನುಮಂತ ಮಗದು.